ಸೊ ಮೀಡಿಯಾಕ್ಕೆ ಎಲ್ಲಕ್ಕೂ ಹೇಳಿದೆ, ಜನತಾದಳ 100% hd Kumaraswamy, HD ದೇವೇಗೌಡರು, ನಿಖಿಲ್ಲು, GT ದೇವೇಗೌಡರು ಎಲ್ಲರೂ ಬರ್ತಾರೆ. ನಾವೆಲ್ಲರೂ BJP ಗೆಲ್ಸಕ್ಕೆ ಮಾಡ್ತೀವಿ, ಅವರು ಬರ್ತಾರೆ, ದಳನೂ ಗೆಲ್ಲಿಸ್ತಾರೆ, ನಾವು ಒಟ್ಟಿಗೆ ಹೋಗ್ತೀವಿ. ಇನ್ನು ಮುಂದೆ ಒಡಕಾಗೋ ಪ್ರಶ್ನೆ ಅಂತೂ ಇಲ್ವೇ ಇಲ್ಲ.
ಸರ್, ಈಗ ಬೇರೆ ಬಿಜೆಪಿ ಅಸಮಾಧಾನಿತರನ್ನ GT ದೇವೇಗೌಡರು ನೀವು ಕಾಂಗ್ರೆಸ್ಗೆ ಹೋಗಿ ಅಂತ ಸೂಚನೆ ಕೊಡ್ತಿದ್ದಾರೆ ಅನ್ನೋ ವಿಚಾರನು ಬೆಳಿಗ್ಗೆಯಿಂದ ಹರಿದಾಡ್ತಾ ಇದೆ.
ಶಿವ ಶಿವ.
ಯಾಕಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಪ್ರತಾಪ್ ಸಿಂಹ ಅವ್ರಿಗೆ ಸಿದ್ದರಾಮಯ್ಯನವ್ರನ್ನ ಕನೆಕ್ಟ್ ಮಾಡ್ತಾ ಇರೋದು GT ದೇವೇಗೌಡರು ಅನ್ನೋದು ಹರಿದಾಡ್ತಾ ಇದೆ.
ಸಿದ್ದರಾಮಯ್ಯನವರು ನಾನು ಮಾತಾಡಿ ಅಸೆಂಬ್ಲಿ ನಡೆಯುವಾಗ ಒಂದೇ ಒಂದು ದಿನ ಯಾವುದೋ ನಮ್ಮ ಫೆಡರೇಷನ್ ಒಂದು ಲೆಟರ್ ಕೊಟ್ಟರೆ ಬಿಟ್ಟರೆ ಇವತ್ತು ಗಂಟೆ ಅವ್ರ ತಾವು ಮಾತಾಡಿ. ಸೊ ಮೀಡಿಯಾಕ್ಕೆ ಎಲ್ಲಕ್ಕೂ ಹೇಳಿದೆ, ಜನತಾದಳ 100% hd Kumaraswamy, HD ದೇವೇಗೌಡರು, ನಿಖಿಲ್ಲು, GT ದೇವೇಗೌಡರು ಎಲ್ಲರೂ ಬರ್ತಾರೆ. ನಾವೆಲ್ಲರೂ BJP ಗೆಲ್ಸಕ್ಕೆ ಮಾಡ್ತೀವಿ, ಅವರು ಬರ್ತಾರೆ, ದಳನೂ ಗೆಲ್ಲಿಸ್ತಾರೆ, ನಾವು ಒಟ್ಟಿಗೆ ಹೋಗ್ತೀವಿ. ಇನ್ನು ಮುಂದೆ ಒಡಕಾಗೋ ಪ್ರಶ್ನೆ ಅಂತೂ ಇಲ್ವೇ ಇಲ್ಲ.
ಸರ್, ಈಗ ಬೇರೆ ಬಿಜೆಪಿ ಅಸಮಾಧಾನಿತರನ್ನ GT ದೇವೇಗೌಡರು ನೀವು ಕಾಂಗ್ರೆಸ್ಗೆ ಹೋಗಿ ಅಂತ ಸೂಚನೆ ಕೊಡ್ತಿದ್ದಾರೆ ಅನ್ನೋ ವಿಚಾರನು ಬೆಳಿಗ್ಗೆಯಿಂದ ಹರಿದಾಡ್ತಾ ಇದೆ.
ಶಿವ ಶಿವ.
ಯಾಕಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಪ್ರತಾಪ್ ಸಿಂಹ ಅವ್ರಿಗೆ ಸಿದ್ದರಾಮಯ್ಯನವ್ರನ್ನ ಕನೆಕ್ಟ್ ಮಾಡ್ತಾ ಇರೋದು GT ದೇವೇಗೌಡರು ಅನ್ನೋದು ಹರಿದಾಡ್ತಾ ಇದೆ.
ಸಿದ್ದರಾಮಯ್ಯನವರು ನಾನು ಮಾತಾಡಿ ಅಸೆಂಬ್ಲಿ ನಡೆಯುವಾಗ ಒಂದೇ ಒಂದು ದಿನ ಯಾವುದೋ ನಮ್ಮ ಫೆಡರೇಷನ್ ಒಂದು ಲೆಟರ್ ಕೊಟ್ಟರೆ ಬಿಟ್ಟರೆ ಇವತ್ತು ಗಂಟೆ ಅವ್ರ ತಾವು ಮಾತಾಡಿ.